ಶಾಲಾ ಕಾಲೇಜುಗಳಲ್ಲಿ ದಾಖಲಾತಿ ಹೆಚ್ಚಿಸುವ ಮೂಲಕ ಸರ್ಕಾರಿ ಶಾಲೆ ಕಾಲೇಜುಗಳ ಬಗ್ಗೆ ಪೋಷಕರಲ್ಲಿ ಭರವಸೆಯನ್ನು ಹೆಚ್ಚಿಸಲು ಈ ಮಹಾಸಭೆಯನ್ನು ನಡೆಸಲಾಯಿತು. ಮಹಾಸಭೆಯ ದಿನದಂದು ಶಾಲೆಗಳನ್ನು ಅಲಂಕರಿಸಿ ಹಬ್ಬದಂತೆ ಆಚರಿಸಿ ಕಲಿಕೆಯಲ್ಲಿ ಮತ್ತು ಇತರ ಸಹಪಠ್ಯಗಳಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಗುರುತಿಸಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಣ ಸಂಯೋಜಕರಾದ ತ್ರಿಮೂರ್ತಿಯವರು, ಪೋಷಕರೊಂದಿಗೆ ಮಕ್ಕಳ ಪ್ರಗತಿ ಮತ್ತು ಶಾಲೆಯನ್ನು ಅಭಿವೃದ್ಧಿ ಹೇಗೆ ಮಾಡಬೇಕು ಎಂದು ಚರ್ಚಿಸಲು ಈ ಕಾರ್ಯಕ್ರಮ ತುಂಬಾ ಅನುಕೂಲವಾಗಿದೆ. ಆದರೆ ಶಾಲೆ ಪ್ರಾರಂಭವಾಗಿ 4 ವರ್ಷವಾದರೂ ಕಟ್ಟಡ ಇನ್ನೂ ಆಗಿಲ್ಲ. ಇಲಾಖೆಯಿಂದ ಅನುದಾನ ಬಿಡುಗಡೆಯಾಗಿದೆ. ಎಸ್ಡಿಎಂಸಿಯವರು ಮುತುವರ್ಜಿ ವಹಿಸಿ ಕಟ್ಟಡವನ್ನು ಪೂರ್ಣಗೊಳಿಸಬೇಕು ಎಂದರು. ನಂತರ ಮಾತನಾಡಿದ ಮುಖ್ಯ ಶಿಕ್ಷಕರಾದ ರಮೇಶ್, ಪೋಷಕರು ಮತ್ತು ಇಲಾಖೆ ಸಹಕಾರದಿಂದ ಶಾಲೆ ಉತ್ತಮವಾಗಿ ನಡೆಯುತ್ತಿದೆ. ಇಲಾಖೆಯಿಂದ ಕಡಿಮೆ ಅನುದಾನ ಬಂದರೂ ದಾನಿಗಳ ಸಹಾಯದಿಂದ ಶಾಲೆಗೆ ಬೇಕಾದ ಸಲಕರಣೆಗಳನ್ನು ನೀಡಲಾಗಿದೆ ಎಂದರು.
ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಯನ್ನು ತಿಳ್ಕೊಳ್ಳಿಕ್ಕೆ ಪ್ರತಿ ಪೋಷಕರು ಕೂಡ ಶಾಲೆಗೆ ಬಂದಾಗ ಆ ಮಗುವಿನ ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ಶಿಕ್ಷಕರು ಕೂಡ ಹೆಚ್ಚು ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಭಾಳ ಬೇಜಾರಾದಂಥ ವಿಚಾರ, ಈ ಶಾಲೆ ಪ್ರಾರಂಭ ಆಗಿ 4 ವರ್ಷ ಆಗಿದೆ, ಕಟ್ಟಡ ಆಗಿಲ್ಲ. ಇದಕ್ಕೆ ಸರ್ಕಾರ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿದೆ. SDMC ಅವರು ಇದಕ್ಕೆ ಮುತುವರ್ಜಿಯನ್ನು ವಹಿಸಿಕೊಂಡು ಮೊದಲು ಈ ಒಂದು ಶಾಲೆಗೆ ಕಟ್ಟಡವನ್ನು ಮಾಡಿಕೊಡ್ಬೇಕು. ಮತ್ತು ನಮ್ಮ ಇಲಾಖೆಯಿಂದ ಏನೆಲ್ಲ ಸವಲತ್ತುಗಳಿದೆ ಅದೆಲ್ಲವನ್ನು ಕೂಡ ನಾವು ಕೊಡಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಆದರೆ ಇಲ್ಲಿ ಪೋಷಕರ ಸಹಕಾರ ತುಂಬ ಇದೆ. ಅವ್ರ ಸಹಕಾರ ಕೊಡ್ಲಾಗಿ ಈ ಮಟ್ಟಕ್ಕೆ ಶಾಲೆ ನಡ್ಕೊ ಬರ್ತಾ ಇದೆ. ಬಿಲ್ಡಿಂಗ್ ಇಲ್ದಿದ್ರು ಪರವಾಗಿಲ್ಲ, ಮನೇಲಿ ಅಡುಗೆ ಮಾಡಿದ್ರು ಪರವಾಗಿಲ್ಲ, ತುಂಬ ಸಹಕಾರ ಇದೆ ಪೋಷಕರು. ಆ ಪೋಷಕರ ಸಹಕಾರದಿಂದಲೇ ಈ ಶಾಲೆ ಒಂದು ಉನ್ನತ ಸ್ಥಾನದಲ್ಲಿ ನಡೀತಾ ಇದೆ. ಅದಕ್ಕೆ ಇಲಾಖೆನೂ ಕೂಡ ಸಹಕರಿಸ್ತಾ ಇದ್ದಾರೆ. ಆ ಶಾಲೆಗೆ ಸಾಕಷ್ಟು 1 ಲಕ್ಷ ರೂಪಾಯಿವರೆಗೂ ಕೂಡ ದೇಣಿಗೆ ನೀಡಿದ್ದಾರೆ. ಚಂದ್ರನಾಯ್ಕ ಇರ್ಬೋದು, ಸುರೇಶ್ ಇರ್ಬೋದು, ಮಾಳನಾಯ್ಕರು ಇರ್ಬೋದು, ಎಲ್ಲರೂ ಕೂಡ ಪೋಷಕರು ಏನು ಸಣ್ಣ ಪುಟ್ಟವರು ಎಲ್ಲರೂ ಕೂಡ 1 ಲಕ್ಷ ರೂಪಾಯಿವರೆಗೂ ಮೈಕ್ ಇರ್ಬೋದು, ಕುತ್ಕೊಳ ಚೇರ್ ಇರ್ಬೋದು, ಡ್ರಮ್ ಸೆಟ್ ಇರ್ಬೋದು, ಎಲ್ಲದೂ ಕೂಡ ಅವರ ದಾನದಿಂದ ನಡ್ಕೊಂಡು ಹೋಗ್ತಾ ಇದೆ. ಆದರೂ ಇಲಾಖೆಯಲ್ಲಿ ಕಡಿಮೆ ಅನುದಾನ ಬಂದರೂ ಕೂಡ ತುಂಬ ಯಶಸ್ವಿಯಾಗಿ ಶಾಲೆ ನಡೆಸ್ತಾ ಇದ್ದೀವಿ ಅಂತ ಹೇಳಿಕೊಳ್ಳೋಕ್ಕೆ ಇದು ಒಂದು ಹೆಮ್ಮೆ ವಿಚಾರ. ಆದರೆ ನಾವೊಂದು ಗ್ರೂಪ್ ಮಾಡ್ಕೊಂಡಿದ್ವಿ ಎಲ್ಲ 50 ಜನ ಹಳೆ ವಿದ್ಯಾರ್ಥಿಗಳು, ಪೋಷಕರು, SDMC ಸದಸ್ಯರು ಎಲ್ಲರ ಸಹಕಾರವನ್ನು ಪಡೆದು ಒಂದು ಉನ್ನತ ಸ್ಥಾನದಲ್ಲಿ ಶಾಲೆಯನ್ನು ನಡೆಸ್ತಾ ಇದ್ದೀವಿ.
ಭಾಳ ಒಂದು ಖುಷಿ ವಿಚಾರ. ಮಕ್ಕಳ ದಿನಾಚರಣೆ ಅಂಗವಾಗಿ ಇವತ್ತು ನಮ್ಮ ಇಲಾಖೆ ಸುತ್ತೋಲೆ ಆದೇಶದ ಅನುಸಾರ ಇಡೀ ನಮ್ಮ ಗ್ರಾಮದ ಎಲ್ಲ ಪೋಷಕರು, SDMCಯವರು, ಶಿಕ್ಷಣ ಪ್ರೇಮಿಗಳು, ಆಮೇಲೆ ಈ ಶಾಲೆಗೆ ಕೊಡುಗೆ ನೀಡಿರ್ತಕ್ಕಂಥ ಎಲ್ಲ ಸಮುದಾಯದವರು ಭಾಳ ಯಶಸ್ವಿಯಾಗಿ ನಡೆಯುವಂತೆ ಎಲ್ಲ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮತ್ತು ಪೋಷಕರೊಂದಿಗೆ ಮಕ್ಕಳ ಒಂದು ಪ್ರಗತಿ, ಅಭಿವೃದ್ಧಿ ಹೇಗೆ ಮಾಡಬೇಕು ಮತ್ತು ಶಾಲೆಯನ್ನು ಹೇಗೆ ಅಭಿವೃದ್ಧಿಗೊಳಿಸಬೇಕು, ಗುಣಮಟ್ಟದ ಶಿಕ್ಷಣವನ್ನು ಹೇಗೆ ಅಭಿವೃದ್ಧಿಗೊಳಿಸಬೇಕು ಎಂಬುದರ ಬಗ್ಗೆ ಚರ್ಚೆ ಮಾಡ್ತಾ ಒಂದು ಶಾಲಾ ಗುಣಮಟ್ಟದ ಶಿಕ್ಷಣವನ್ನು ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಈ ಕಾರ್ಯಕ್ರಮ ಯಶಸ್ವಿಯಾಗಿ
ಚಾಚಾ ನೆಹರೂರವರ ಒಂದು ಜನ್ಮ ದಿನಾಚರಣೆಯನ್ನು ಮಕ್ಕಳ ದಿನವಾಗಿ ಆಚರಿಸ್ತಾ ಉತ್ತಮ ರೀತಿಯಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ. ಮತ್ತು ಪುಟ್ಟ ಭಾಷಣವನ್ನು ಕೂಡ ಮಕ್ಕಳು ಬಹಳ ತುಂಬ ಸುಂದರವಾದಂಥ ಭಾಷಣವನ್ನು ಮಾಡಿದರು. ಹಾಗೆಯೇ ಪೋಷಕರು ಬೆಳಗಿಂದ ಇಲ್ಲಿವರೆಗೂ ಊಟ ಉಪಚಾರಗಳನ್ನ ಬಹಳ ವಿಜೃಂಭಣೆಯಿಂದ ಎಲ್ಲನೂ ಕೂಡ ಮಾಡಿಕೊಟ್ಟಿದ್ದಾರೆ.